ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಕೆಲವು ದಿನಗಳಿಂದ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ಬಾರ್ಡರ್ನಲ್ಲಿ, ಅಂದ್ರೆ ಆ ಡುರಾಂಡ್ ಲೈನ್ ಇದೆಯಲ್ಲ, ಅಲ್ಲಿ ಸಿಕ್ಕಾಪಟ್ಟೆ ಟೆನ್ಷನ್ ನಡೀತಾಗಿತ್ತು. ಸಣ್ಣ ಪುಟ್ಟ ಗುಂಡಿನ ಚಕಮಕಿ, ಬಾಂಬಿಂಗ್, ಇದರಲ್ಲಿ ಪಾಕಿಸ್ತಾನಕ್ಕೆ ದೊಡ್ಡ ಹೊಡೆತ ಬಿದ್ದಿತ್ತು. ಅವರ ಟ್ಯಾಂಕರ್ಗಳನ್ನ ಅಫ್ಘಾನ್ ಸೈನಿಕರು ವಶಪಡಿಸಿಕೊಂಡಿದ್ರು. ಅವರ ಸೈನಿಕರ ಪ್ಯಾಂಟ್ಗಳನ್ನ ಬಿಚ್ಚಿ ಓಡಿಸಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಆ ಫೋಟೋಗಳೆಲ್ಲ ವೈರಲ್ ಆಗಿದ್ವು. ಪಾಕಿಸ್ತಾನಕ್ಕೆ ಮರ್ಯಾದೆ ಹೋಯ್ತು. ಅವರಿಗೆ ಗೊತ್ತಾಯ್ತು ತಾಲಿಬಾನ್ ಜೊತೆ ನೇರವಾಗಿ ಯುದ್ಧ ಮಾಡಿ ಗೆಲ್ಲೋದು ಕಷ್ಟ ಅಂತ. ಆಗ ಪಾಕಿಸ್ತಾನ ಏನ್ ಮಾಡ್ತು? ಮತ್ ಅದೇ ಹಳೆ ಚಾಳಿ, ಅದುವೇ ಕಾಲನ್ನ ಹಿಡಿಯೋದು. ಹೌದು, ಸೌದಿ ಅರೇಬಿಯಾ, ಕತಾರ್ ಈ ದೇಶಗಳ ಕಾಲು ಹಿಡಿದು ನಮ್ಮನ್ನ ಉಳಿಸ್ಬಿಡಿ, ಈ ತಾಲಿಬಾನ್ ಅವರ ಕಾಟ ತಡೆಯೋಕೆ ಆಗ್ತಾ ಇಲ್ಲ, ದಯವಿಟ್ಟು ಒಂದು ಶಾಂತಿ ಒಪ್ಪಂದವನ್ನ ಮಾಡಿಸಿ ಅಂತ ಗೋಗರಿದ್ರು. ಸರಿ, ಕತಾರ್ನ ದೋಹಾದಲ್ಲಿ ಮೀಟಿಂಗ್ ನಡೀತು. ತಾಲಿಬಾನ್ ಮತ್ತು ಪಾಕಿಸ್ತಾನದ ಅಧಿಕಾರಿಗಳು ಕೂತು ಮಾತನಾಡಿದ್ರು. 48 ಗಂಟೆಗಳ ಕಾಲ ಸೀಸ್ ಫೈರ್ ಅಂದ್ರೆ ಕದನ ವಿರಾಮ ಘೋಷಣೆಯಾಯ್ತು. ಯಾರು ಯಾರ ಮೇಲೂ ಅಟ್ಯಾಕ್ ಮಾಡಬಾರ್ದು ಅಂತ. ಆ 48 ಗಂಟೆ ಮುಗಿದ್ಮೇಲೆ ನೋಡಿ ಮಾತುಕತೆ ಇನ್ನೂ ನಡೀತಾಗಿದೆ. ಹಾಗಾಗಿ ಈ ಸೀಸ್ ಫೈರ್ ಮುಂದುವರಿಯುತ್ತೆ. ಮಾತುಕತೆ ಮುಗಿಯೋವರೆಗೂ ಯಾರೂ ಫೈರ್ ಅನ್ನ ಮಾಡಲ್ಲ ಅಂತ ಎರಡು ಕಡೆ ಒಪ್ಕೊಂಡ್ರು. ಇಲ್ಲಿವರೆಗೆ ಕತೆ ಚೆನ್ನಾಗೇ ಇತ್ತು. ಆದ್ರೆ ಪಾಕಿಸ್ತಾನ ಅಂದ್ರೆ ಪಾಕಿಸ್ತಾನನೇ ಅಲ್ವಾ? ಒಂದ್ ಕಡೆ ದೋಹಾದಲ್ಲಿ ಶಾಂತಿ ಶಾಂತಿ ಅಂತ ಮಂತ್ರ ಹೇಳ್ತಾ, ಇನ್ನೊಂದ್ ಕಡೆ ಅದೇ ರಾತ್ರಿ ಪಾಕಿಸ್ತಾನದ ಫೈಟರ್ ಜೆಟ್ಗಳು ಅಫ್ಘಾನಿಸ್ತಾನದ ಗಡಿ ಒಳಗೆ ನುಗ್ಗಿ ಪಕ್ತಿಕಾ ಅನ್ನೋ ಪ್ರಾಂತ್ಯದ ಮೇಲೆ ಭೀಕರ ಏರ್ ಸ್ಟ್ರೈಕ್ ಅನ್ನ ಮಾಡಿವೆ. ಈ ಏರ್ ಸ್ಟ್ರೈಕ್ನಲ್ಲಿ ಸತ್ತಿದ್ದು ಯಾರು ಗೊತ್ತಾ? ತಾಲಿಬಾನ್ ಉಗ್ರರು ಅಲ್ಲ, ಟಿಟಿಪಿ ಅಥವಾ ಥೆಹ್ರೀಕಿ ತಾಲಿಬಾನ್ ಪಾಕಿಸ್ತಾನ್ ಅವರು ಅಲ್ಲ. ಸತ್ತಿದ್ದು ಸಾಮಾನ್ಯ ನಾಗರಿಕರು, ಮಹಿಳೆಯರು ಮತ್ತು ಮಕ್ಕಳು. ಒಟ್ಟು 8 ರಿಂದ 10 ಜನ ಸ್ಥಳದಲ್ಲೇ ಪ್ರಾಣವನ್ನ ಬಿಟ್ರು. ಇಷ್ಟೇ ಆಗಿದ್ರೆ ಈ ವಿಡಿಯೋನ ನಾನು ಮಾಡ್ತಾನೆ ಇರ್ಲಿಲ್ವೇನೋ. ಆದ್ರೆ ಈ ದಾಳಿಯಲ್ಲಿ ಪಾಕಿಸ್ತಾನ ಟಾರ್ಗೆಟ್ ಮಾಡಿ ಕೊಂದದ್ದು 3 ಯುವ ಕ್ರಿಕೆಟ್ ಆಟಗಾರರನ್ನ. ಹೌದು, ನೀವು ಸರಿಯಾಗಿ ಕೇಳಿಸ್ಕೊಂಡಿದ್ದೀರಿ. ಅಫ್ಘಾನಿಸ್ತಾನದ ಕ್ಲಬ್ ಲೆವೆಲ್ ಅಲ್ಲಿ ಆಡ್ತಾ ಇದ್ದಂತಹ 3 ಯುವಕರು ಸಿಗಾತುಲ್ಲಾ, ಹರೂನ್ ಮತ್ತು ಕಬೀರ್ ಆಗಾ ಎಂಬ ಹುಡುಗರು ಕ್ರಿಕೆಟ್ ಆಡಿ ಮನೆಗೆ ವಾಪಸ್ ಬರ್ತಾಗಿದ್ರು. ಅವರ ಕನಸು ಅಫ್ಘಾನಿಸ್ತಾನದ ನೀಲಿ ಜೆರ್ಸಿಯನ್ನ ತೊಟ್ಟು ರಶೀದ್ ಖಾನ್ ನಬಿ ತರ ಆಡ್ಬೇಕು ಅಂತ. ಆ ಕನಸುಗಳನ್ನ ಪಾಕಿಸ್ತಾನದ ಬಾಂಬ್ಗಳು ನುಚ್ಚು ನೂರು ಮಾಡ್ಬಿಟ್ವು. ಯಾವಾಗ ಈ ಸುದ್ದಿ ಬಂತೋ ಇಡೀ ಅಫ್ಘಾನಿಸ್ತಾನವೇ ಕಣ್ಣೀರಲ್ಲಿ ಮುಳುಗಿ ಹೋಯ್ತು. ಅವರ ಸ್ಟಾರ್ ಆಟಗಾರ ಮೊಹಮ್ಮದ್ ನಬಿ ಈ ಸುದ್ದಿ ಕೇಳಿ ಕಣ್ಣೀರನ್ನು ಹಾಕಿದ್ರು. ಆದ್ರೆ ಇಲ್ಲೊಬ್ಬ ಹೀರೋ ಎಂಟ್ರಿಯನ್ನ ಕೊಡ್ತಾನೆ. ಅಫ್ಘಾನ್ ಕ್ರಿಕೆಟ್ನ ಸೂಪರ್ ಸ್ಟಾರ್, ನಮ್ಮ IPLನಲ್ಲೂ ಫೇಮಸ್ ಆಗಿರುವಂತಹ ರಶೀದ್ ಖಾನ್. ಯಾಕೆ ನಾನು ಇವತ್ತು ರಶೀದ್ ಖಾನ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದ್ರೆ, ಈ ಘಟನೆ ನಡೆದ ತಕ್ಷಣ ರಶೀದ್ ಖಾನ್ ಒಂದು ಟ್ವೀಟ್ ಅನ್ನ ಮಾಡಿದ್ರು. ಆ ಟ್ವೀಟ್ ಅನ್ನ ಓದಿದ್ರೆ ಮೈ ಜುಮ್ ಅನ್ಬೇಕು. ಒಬ್ಬ ದೇಶ ಪ್ರೇಮಿ ಅಂದ್ರೆ ಹೇಗಿರ್ಬೇಕು? ಅಷ್ಟಕ್ಕೂ ರಶೀದ್ ಖಾನ್ ಏನು ಬರ್ದಿದ್ರು ಗೊತ್ತಾ? ಅಫ್ಘಾನಿಸ್ತಾನದ ಮೇಲೆ ಪಾಕಿಸ್ತಾನ ನಡೆಸಿದ ವೈಮಾನಿಕ ದಾಳಿಯಿಂದ ನನಗೆ ತೀವ್ರ ದುಃಖವಾಗಿದೆ. ಈ ದಾಳಿಯಲ್ಲಿ ಮಹಿಳೆಯರು, ಮಕ್ಕಳು ಮತ್ತು ನಮ್ಮ ಯುವ ಕ್ರಿಕೆಟಿಗರು ಸಾವನ್ನಪ್ಪಿದ್ದಾರೆ. ಇದು ಅನೈತಿಕ ಮತ್ತು ಅನಾಗರಿಕ ಕೃತ್ಯ. ಅಮಾಯಕರ ಮೇಲೆ ದಾಳಿ ಮಾಡೋದು ಮಾನವ ಹಕ್ಕುಗಳ ಉಲ್ಲಂಘನೆ. ಇದನ್ನ ಸುಮ್ಮನೆ ಬಿಡಬಾರ್ದು. ಇಷ್ಟೇ ಅಲ್ಲ, ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತಾರೆ. ನಮ್ಮ ಅಫ್ಘಾನಿಸ್ತಾನ್ ಕ್ರಿಕೆಟ್ ಬೋರ್ಡ್ ಪಾಕಿಸ್ತಾನದ ಜೊತೆಗಿನ ಎಲ್ಲಾ ಕ್ರಿಕೆಟ್ ಸರಳಿಗಳನ್ನ ಬೈಕಾಟ್ ಮಾಡುವ ನಿರ್ಧಾರವನ್ನ ತೆಗೆದುಕೊಂಡಿದೆ. ನಾನು ಕೂಡ ಆ ನಿರ್ಧಾರದ ಜೊತೆ ನಿಲ್ತೇನೆ. ಈ ಸಮಯದಲ್ಲಿ ನನ್ನ ದೇಶ, ನನ್ನ ದೇಶದ ಜನರ ಘನತೆ, ಇದೇ ನನಗೆ ಮೊದಲು, ಮಿಕ್ಕಿದೆಲ್ಲ ಆಮೇಲೆ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ, ಆತ ಸ್ಪಷ್ಟವಾಗಿ ಪಾಕಿಸ್ತಾನಿ ಏರ್ ಸ್ಟ್ರೈಕ್ ಅಂತ ಬರೆದಿದ್ದಾರೆ. ಬಾರ್ಬರಿಕ್ ಅಂತ ಶತ್ರುವನ್ನ ಕರೆದಿದ್ದಾರೆ. ಬೈಕಾಟ್ ಮಾಡೋದಕ್ಕೆ ಸಪೋರ್ಟ್ ಅನ್ನ ಮಾಡಿದ್ದಾರೆ. ಒಂದು ನಿಮಿಷ, ಒಂದು ನಿಮಿಷ ತಾಳಿ. ಇದೇ ತರಹದ ಘಟನೆ ನಮ್ಮ ಭಾರತದಲ್ಲಿ ನಡೆದಾಗ, ಉದಾಹರಣೆಗೆ ಪುಲ್ವಾಮಾ ಅಟ್ಯಾಕ್ ಅಥವಾ ಇತ್ತೀಚೆಗೆ ಪಹಲ್ಗಾಮ್ನಲ್ಲಿ ನಡೆದ ದಾಳಿಗೆ ಇರಬಹುದು. ನಮ್ಮ ಕ್ರಿಕೆಟ್ ದೇವರುಗಳು ಏನು ಟ್ವೀಟ್ ಮಾಡ್ತಾರೆ ಅಂದ್ರೆ, ಪಹಲ್ಗಾಮ್ ದಾಳಿಯಿಂದ ದುಃಖವಾಯ್ತು, ಶಾಂತಿಗಾಗಿ ಪ್ರಾರ್ಥಿಸ್ತಾ ಇದ್ದೇನೆ, ಕುಟುಂಬಗಳಿಗೆ ಶಕ್ತಿ ಸಿಗಲಿ ಅಂತ, ಜಸ್ಟಿಸ್ ಟು ಬಿ ಸರ್ವ್ಡ್ ಅಂತನೂ ಬರೀತಾರೆ. ಯಾರಿಂದ ನ್ಯಾಯ ಸಿಗಬೇಕೋ, ದಾಳಿ ಮಾಡಿದ್ದು ಯಾರೋ ಗೊತ್ತಿಲ್ಲ. ನಮ್ಮ ಕ್ರಿಕೆಟಿಗರ ಬಾಯಲ್ಲಿ ಪಾಕಿಸ್ತಾನ ಅನ್ನೋ ಒಂದು ಪದ, ಟೆರರಿಸಂ ಅನ್ನೋ ಒಂದು ಪದ ಬರೋದಾಗಿಲ್ಲ. ಯಾಕೊತ್ತಾ? ಯಾಕಂದ್ರೆ ಬ್ರ್ಯಾಂಡ್ ಡೀಲ್ ಕಟ್ಟಾಗುತ್ತಾ, ಯಾರಾದ್ರೂ ಬೇಜಾರ್ ಮಾಡ್ಕೊಳ್ತಾರಾ ಅಂತ. ಆದ್ರೆ ರಶೀದ್ ಖಾನ್ಗಿಲ್ವಾ ಬ್ರ್ಯಾಂಡ್ ಡೀಲ್? ಆತನಿಗೂ ಕೋಟಿ ಕೋಟಿ ಸಿಗುತ್ತೆ. ಆದ್ರೆ ಅವನಿಗೆ ದೇಶ ಮೊದಲು, ಬ್ರ್ಯಾಂಡ್ ಆಮೇಲೆ. ನಮ್ಮವರಿಗೆ ಬ್ರ್ಯಾಂಡ್ ಮೊದಲು, ದೇಶ ಆಮೇಲೆ. ಇನ್ನೊಂದು ಉದಾಹರಣೆಯನ್ನ ಹೇಳ್ತೀನಿ. ನಮ್ಮ ಆಪರೇಷನ್ ಸಿಂಧೂರ್ ನಡೆದಾಗ ನಮ್ಮ ಸೈನಿಕರು ಪಾಕಿಸ್ತಾನದೊಳಗೆ ನುಗ್ಗಿ ಹೊಡೆದಾಗ ನಮ್ಮ ಸ್ಟಾರ್ಗಳು ಏನು ಟ್ವೀಟ್ ಮಾಡಿದ್ರು? "We stand in solidarity with our armed forces, we salute their bravery." ಇಲ್ಲಿ ಕೂಡ ನಮ್ಮ ಸೈನಿಕರಿಗೆ ಹೊಗಳಿದ್ರೆ ಹೊರತು ಪಾಕಿಸ್ತಾನ ಅನ್ನೋ ಪದವನ್ನ ಮೆನ್ಷನ್ ಮಾಡಲೇಗಿಲ್ಲ. ಇದೇ ನೋಡಿ ವ್ಯತ್ಯಾಸ. ರಶೀದ್ ಖಾನ್ ತನ್ನ ದೇಶದ ಕ್ರಿಕೆಟ್ ಬೋರ್ಡ್ ಜೊತೆ ನಿಂತು, ಹೌದು, ನಾವು ಪಾಕಿಸ್ತಾನದ ಜೊತೆ ಆಟವಾಡೋದಿಲ್ಲ ಅಂತ ಎದೆ ತಟ್ಟಿ ಹೇಳ್ತಾರೆ. ಅಫ್ಘಾನಿಸ್ತಾನ್ ಕ್ರಿಕೆಟ್ ಬೋರ್ಡ್ ಇನ್ನೂ ಒಂದು ಮಾತನ್ನ ಹೇಳಿದೆ. ರಷ್ಯಾ ಯುದ್ಧ ಮಾಡಿದಾಗ ನೀವು ಅವರನ್ನ ಒಲಿಂಪಿಕ್ಸ್ನಿಂದ ಬ್ಯಾನ್ ಮಾಡ್ತೀರಿ. ಪಾಕಿಸ್ತಾನ ನಮ್ಮ ಮೇಲೆ ದಾಳಿ ಮಾಡಿದೆ, ಅವರನ್ನ ಕ್ರಿಕೆಟ್ನಿಂದ ಯಾಕೆ ಬ್ಯಾನ್ ಮಾಡಲ್ಲ? ಸ್ನೇಹಿತರೆ, ಅವರು ಕೇಳಿದ್ದು ಕರೆಕ್ಟೇ ಅಲ್ವಾ? ಸರಿ, ಕ್ರಿಕೆಟ್ ಆಯ್ತು, ಆದ್ರೆ ಈಗ ನಿಜವಾದ ಆಟ ಶುರುವಾಗಿದೆ. ತಾಲಿಬಾನ್ನ ಅಧಿಕೃತ ವಕ್ತಾರ ಈಗ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಪಾಕಿಸ್ತಾನ ಸೀಸ್ ಫೈರ್ ಅನ್ನ ಮುರಿದಿದೆ, ಅವರು ಶಾಂತಿ ಒಪ್ಪಂದಕ್ಕೆ ದ್ರೋಹವನ್ನ ಮಾಡಿದ್ದಾರೆ. ನಮಗೆ ಮಾತುಕತೆ ಬೇಕು, ಯುದ್ಧ ಬೇಡ. ಆದ್ರೆ ನಮ್ಮನ್ನ ನಾವು ರಕ್ಷಿಸಿಕೊಳ್ಳುವ ಹಕ್ಕು ನಮಗಿದೆ. ಇದರ ಪರಿಣಾಮವನ್ನ ಪಾಕಿಸ್ತಾನ ಎದುರಿಸಲೇಬೇಕು. ಈ ಸ್ಟೇಟ್ಮೆಂಟ್ ಕೇಳಿ ಪಾಕಿಸ್ತಾನದ ಗಡಿಯಲ್ಲಿ ಈಗ ಹೈ ಅಲರ್ಟ್ ಶುರುವಾಗಿದೆ. ತಾಲಿಬಾನ್ ತನ್ನ ಎಲ್ಲಾ ಹೆಚ್ಚುವರಿ ಸೈನ್ಯವನ್ನ ಪಾಕಿಸ್ತಾನದ ಬಾರ್ಡರ್ಗೆ, ಆ ಪಕ್ತಿಕಾ, ಕುನಾರ್ ಪ್ರಾಂತ್ಯಗಳಿಗೆ ಕಳುಹಿಸಿದೆ. ಇಲ್ಲಿ ನೀವು ಒಂದು ವಿಷಯವನ್ನ ಅರ್ಥ ಮಾಡ್ಕೋಬೇಕು. ಇದು ತಾಲಿಬಾನ್ ಸರ್ಕಾರ ವರ್ಸಸ್ ಪಾಕಿಸ್ತಾನ ಆರ್ಮಿ ಕದನ ಅಲ್ಲ, ಇದು ಪಶ್ತೂನ್ ಸಂಸ್ಕೃತಿಯ ಕದನ. ಅಫ್ಘಾನಿಸ್ತಾನದಲ್ಲಿ ಪಶ್ತೂನ್ ವಲಿ ಅಂತ ಒಂದು ಕೋಡ್ ಆಫ್ ಕಂಡಕ್ಟ್ ಇದೆ. ಅಂದ್ರೆ ಅದು ಅವರ ಜೀವನದ ನಿಯಮ. ಆ ಪಶ್ತೂನ್ ವಲಿಯಲ್ಲಿ ಅತ್ಯಂತ ಪ್ರಮುಖವಾದ ಒಂದು ಪದಗಿದೆ, ಅದುವೇ ಬದ್ಲಾ, ಅಂದ್ರೆ ಪ್ರತೀಕಾರ. ನಮ್ ಕಡೆ ಬದ್ಲಾ ಅಂದ್ರೆ ಅದು ಸಿನಿಮಾದಲ್ಲಿ ಬರೋ ಡೈಲಾಗ್, ನನ್ನ ತಂದೆಯನ್ನ ಕೊಂದವನನ್ನ ನಾನು ಕೊಲ್ತೀನಿ ಅಂತ. ಆದ್ರೆ ಅಫ್ಘಾನ್ ಸಂಸ್ಕೃತಿಯಲ್ಲಿ ಬದ್ಲಾ ಅನ್ನೋದು ಒಂದು ಗೌರವದ ವಿಷಯ.
ಅಲ್ಲಿ ಯಾರಾದ್ರೂ ನಿಮ್ಮ ಕುಟುಂಬದ ಒಬ್ಬ ನಿರಪರಾಧಿಯನ್ನ ಕೊಂದ್ರೆ ನೀವು ಪ್ರತೀಕಾರ ತೀರಿಸಿಕೊಳ್ಳೇಬೇಕು. ನೀವು ಪ್ರತೀಕಾರ ತೀರಿಸಿಕೊಳ್ಳಿಲ್ಲ ಅಂದ್ರೆ ನಿಮ್ಮನ್ನ ಗಂಡಸು ಅಂತಾನು ಒಪ್ಕೊಳ್ಳಲ್ಲ, ನಿಮ್ಮನ್ನ ತುಚ್ಛವಾಗಿ ಕಾಣ್ತಾರೆ. ಈ ಪ್ರತೀಕಾರಕ್ಕೆ ಟೈಮ್ ಲಿಮಿಟ್ ಇರೋದಿಲ್ಲ. ಅದು ಒಂದು ತಲೆಮಾರು, ಎರಡು ತಲೆಮಾರು ಅಥವಾ 100 ವರ್ಷ ಆದ್ರೂ ಸರಿ, ತಾತನ ಸಾವಿಗೆ ಮೊಮ್ಮಗ ಪ್ರತೀಕಾರ ತೀರಿಸಿಕೊಳ್ತಾನೆ. ಇದು ಅವರ ರಕ್ತದಲ್ಲೇ ಇದೆ. ಬ್ರಿಟಿಷರು ಒಂದು ಮಾತನ್ನ ಹೇಳಿದ್ರು, "Save me from the tiger's teeth, the cobra's bite and the Afghans' vengeance." ಅಂದ್ರೆ ನನ್ನನ್ನ ಹುಲಿಯ ಹಲ್ಲಿನಿಂದ, ನಾಗರ ಹಾವಿನ ವಿಷದಿಂದ ಮತ್ತು ಅಫ್ಘಾನಿಯ ಪ್ರತೀಕಾರದಿಂದ ಕಾಪಾಡುವಂತ. ಈಗ ಪಾಕಿಸ್ತಾನ ಏನ್ ಮಾಡಿದೆ? ಅವರು ತಾಲಿಬಾನ್ ಸೈನಿಕರನ್ನ ಕೊಂದಿಲ್ಲ, ಅವರು ನಿರಪರಾಧಿ ಪಶ್ತೂನ್ ಮಕ್ಕಳನ್ನ, ಕ್ರಿಕೆಟ್ ಆಡೋ ಹುಡುಗರನ್ನ ಕೊಂದಿದ್ದಾರೆ. ತಾಲಿಬಾನ್ ಇದನ್ನ ಸುಮ್ಮನೆ ಬಿಡುತ್ತಾ? ಪಶ್ತೂನ್ ವಲಿ ಪ್ರಕಾರ ಅವರು ಇದನ್ನ ಬಿಡೋಕೆ ಸಾಧ್ಯವೇ ಇಲ್ಲ. ಪಾಕಿಸ್ತಾನ ಟಿಟಿಪಿ ಉಗ್ರರ ಮೇಲೆ ರಿಟಾಲಿಯೇಟ್ ಮಾಡೋಕ್ ಹೋಗಿ ಇಡೀ ಅಫ್ಘಾನ್ ಜನಾಂಗದ ಬದ್ಲಾಗೆ ಗುರಿಯಾಗಿದೆ. ಇದೆಲ್ಲ ಗಲಾಟೆ ಮಧ್ಯೆ ಅಮೆರಿಕದಲ್ಲಿ ಒಬ್ಬರು ಎದ್ದು ನಿಂತಿದ್ದಾರೆ. ಅವರೇ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಡೊನಾಲ್ಡ್ ಟ್ರಂಪ್. ಟ್ರಂಪ್ ನಿನ್ನೆ ರಾತ್ರಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ನಾನು ಪಾಕಿಸ್ತಾನ್ ಮತ್ತು ಅಫ್ಘಾನಿಸ್ತಾನ್ ಕಾನ್ಫ್ಲಿಕ್ಟ್ ಬಗ್ಗೆ ಕೇಳಿದೆ. ಇದು ನನಗೆ ತುಂಬಾ ಸಿಂಪಲ್ ಯುದ್ಧ. ನಾನು ಇದನ್ನ ಈಸಿಯಾಗಿ ಸಾಲ್ವ್ ಮಾಡಿಬಿಡ್ತೀನಿ. ನಂಗೆ ಯುದ್ಧ ನಿಲ್ಸೋದು ಅಂದ್ರೆ ತುಂಬಾ ಇಷ್ಟ. ನಾನು ಲಕ್ಷಾಂತರ ಜನರ ಜೀವವನ್ನ ಉಳಿಸಿದ್ದೀನಿ ಅಂತ ಹೇಳಿದ್ದಾರೆ. ಅಬ್ಬಾ, ಏನ್ ಕಾಮಿಡಿ ನೋಡಿ. ಪಾಕಿಸ್ತಾನದವರೇ ಮೊದಲು ಟ್ರಂಪ್ ಅವರನ್ನ ಮಧ್ಯಸ್ಥಿಕೆ ಮಾಡಕ್ಕೆ ಕರೆದಿದ್ರು. ಆದ್ರೆ ಯುದ್ಧವೆಲ್ಲ ಆದ್ಮೇಲೆ ಈಗ ಇವರು ಬರ್ತಾರಂತೆ. ಮಿಸ್ಟರ್ ಟ್ರಂಪ್, ಇದೇ ತಾಲಿಬಾನ್ಗೆ ಹೆದರ್ಕೊಂಡು ನಿಮ್ಮ ಅಮೆರಿಕನ್ ಸೈನಿಕರು ಅಫ್ಘಾನಿಸ್ತಾನದಿಂದ ರಾತ್ರೋರಾತ್ರಿ ಬಾಲ ಮುದ್ರಕೊಂಡು ಓಡೋಗಿದ್ದು ನಿಮ್ದೇ ಆಡಳಿತದಲ್ಲಿ. ಆಗ ಸಾಲ್ವ್ ಮಾಡಕ್ಕಾಗ್ಲಿಲ್ಲ, ಈಗೇನ್ ಮಾಡ್ತೀರಾ? ಸ್ನೇಹಿತರೆ, ಹಾಗಾದ್ರೆ ಈಗ ಪರಿಸ್ಥಿತಿ ಏನಾಗಿದೆ? ಪಾಕಿಸ್ತಾನ ಶಾಂತಿ ಒಪ್ಪಂದದಲ್ಲಿದ್ದಾಗ ಬೆನ್ನಿಗೆ ಚೂರಿಯನ್ನ ಹಾಕಿ ನಿರಪರಾಧಿ ಕ್ರಿಕೆಟಿಗರನ್ನ ಕೊಂದಿದೆ. ಇನ್ನು ರಶೀದ್ ಖಾನ್ ಮತ್ತು ಅಫ್ಘಾನ್ ಕ್ರಿಕೆಟ್ ಬೋರ್ಡ್ ಪಾಕಿಸ್ತಾನವನ್ನ ಬೈಕಾಟ್ ಮಾಡಿದೆ. ಇದು ಕ್ರಿಕೆಟ್ ಜಗತ್ತಿನಲ್ಲಿ ದೊಡ್ಡ ಸುದ್ದಿ. ಇನ್ನು ತಾಲಿಬಾನ್ ಪಶ್ತೂನ್ವಲಿ ಪ್ರಕಾರ ಬದ್ಲಾ ತೀರಿಸಿಕೊಳ್ಳೋಕೆ ಗಡಿಯಲ್ಲಿ ಸೈನ್ಯವನ್ನ ಜಮಾವಣೆ ಮಾಡಿದೆ. ಪಾಕಿಸ್ತಾನ ತನ್ನ ಕಾಲಿನ ಮೇಲೆ ತಾನೇ ಕೊಡಲಿಯನ್ನ ಹಾಕೊಂಡಿದೆ. ಅವರು ಕೆಣಕಿರೋದು ತಾಲಿಬಾನ್ ಸರ್ಕಾರವನ್ನಲ್ಲ, ನೂರಾರು ವರ್ಷಗಳ ಬದ್ಲಾ ಸಂಸ್ಕೃತಿಯನ್ನ. ಮುಂದಿನ ದಿನಗಳಲ್ಲಿ ಡ್ಯುರಾಂಡ್ ಲೈನ್ನಲ್ಲಿ ದೊಡ್ಡ ಯುದ್ಧವೇ ನಡಿಬಹುದು. ತಾಲಿಬಾನ್ನ ಪ್ರತೀಕಾರ ಹೇಗಿರುತ್ತೆ ಅಂತ ಇಡೀ ಜಗತ್ತೇ ನೋಡಲಿದೆ. ಪಾಕಿಸ್ತಾನ ಒಂದು ಕಡೆ, ಭಾರತ ಇನ್ನೊಂದು ಕಡೆ, ಇರಾನ್, ಈಗ ಮೂರನೇ ಕಡೆ ಅಫ್ಘಾನಿಸ್ತಾನ. ಮೂರು ಕಡೆಯಿಂದ ಶತ್ರುಗಳನ್ನ ಮೈ ಮೇಲೆ ಎಳ್ಕೊಂಡಿದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ. ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.